ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. ನನ್ನ ಇವತ್ತಿನ ವಿಡಿಯೋದಲ್ಲಿ ಗಣೇಶನನ್ನು ಪೂಜಿಸುವಾಗ ತುಳಸಿಯನ್ನು ಯಾಕೆ ಬಳಸೋದಿಲ್ಲ ಅನ್ನುವ ಕಥೆಯನ್ನು ತಿಳ್ಕೊಳ್ಳೋಣ. ಗಣೇಶ ಮತ್ತು ತುಳಸಿ ಕಥೆಯು ಹಿಂದೂ ಪುರಾಣಗಳಲ್ಲಿ ಬರುವ ಒಂದು ಪ್ರಮುಖ ಕಥೆಯಾಗಿದೆ. ಯಾವುದೇ ಶುಭ ಕೆಲಸ ಮಾಡುವ ಮೊದಲು ಗಣೇಶನನ್ನು ಪೂಜಿಸ್ತೇವೆ. ಆದರೆ ಹಿಂದೂಗಳಿಗೆ ಪವಿತ್ರ ಸಸ್ಯವಾಗಿರುವ ತುಳಸಿಯನ್ನು ಮಾತ್ರ ಗಣೇಶನಿಗೆ ಅರ್ಪಿಸೋದಿಲ್ಲ. ಯಾಕೆ ಅನ್ನೋ ಕಾರಣನ ಈ ಕಥೆಯಲ್ಲಿ ನಾವು ತಿಳ್ಕೊಳ್ಳೋಣ. ಒಮ್ಮೆ ತುಳಸಿಯು ಗಂಗಾ ನದಿಯ ದಡದಲ್ಲಿ ನಡ್ಕೊಂಡು ಹೋಗ್ತಾ ಇದ್ದಾಗ ಧ್ಯಾನದಲ್ಲಿ ಕುಳಿತಿದ್ದಂತಹ ಗಣೇಶನ ಸೌಂದರ್ಯವನ್ನು ಕಂಡು ತುಳಸಿ ಗಣೇಶನನ್ನು ಪ್ರೀತಿಸ್ತಾಳೆ. ಅವಳು ಗಣೇಶನ ಬಳಿ ಹೋಗಿ ಮದುವೆ ಆಗುವಂತೆ ಕೇಳ್ಕೊತಾಳೆ. ಆ ಸಮಯದಲ್ಲಿ ಗಣೇಶನು ಬ್ರಹ್ಮಚಾರಿಯಾಗಿದ್ದು, ನಾನು ಯಾರನ್ನೂ ಮದುವೆಯಾಗಲು ಬಯಸುವುದಿಲ್ಲ ಅಂತ ತುಳಸಿಯನ್ನು ನಯವಾಗಿ ನಿರಾಕರಿಸ್ತಾನೆ. ಆದರೆ ತುಳಸಿ ಇದನ್ನು ಅವಮಾನವೆಂದು ಭಾವಿಸಿ ತುಂಬ ಕೋಪಗೊಳ್ಳುತ್ತಾಳೆ. ಅವಳು ಕೋಪಗೊಂಡು ಗಣೇಶನಿಗೆ ಒಂದು ಶಾಪವನ್ನು ನೀಡ್ತಾಳೆ. ಮುಂದಿನ ದಿನಗಳಲ್ಲಿ ನಿನಗೆ ಇಷ್ಟವಿಲ್ಲದಿದ್ದರೂ ಇಬ್ಬರನ್ನು ವಿವಾಹ ಆಗ್ತೀಯಾ ಅಂತ ಗಣೇಶನಿಗೆ ಶಾಪ ನೀಡ್ತಾಳೆ. ಇದಕ್ಕೆ ಪ್ರತಿಯಾಗಿ ಗಣೇಶನು ಕೂಡ ತುಳಸಿಗೆ ಶಾಪವನ್ನು ನೀಡ್ತಾನೆ. ತುಳಸಿಗೆ ನೀನು ರಾಕ್ಷಸನನ್ನು ಮದುವೆ ಆಗ್ತೀಯಾ, ನಂತರ ಸಸ್ಯವಾಗಿ ಬದಲಾಗ್ತೀಯಾ ಅಂತ ಶಾಪ ನೀಡ್ತಾನೆ. ಈ ಶಾಪವನ್ನು ಕೇಳಿದ ತುಳಸಿಗೆ ತನ್ನ ತಪ್ಪಿನ ಅರಿವಾಗಿ ಅವಳು ಗಣೇಶನಲ್ಲಿ ಕ್ಷಮೆಯನ್ನು ಯಾಚಿಸ್ತಾಳೆ. ಅವಳ ಪ್ರಾರ್ಥನೆಯನ್ನು ಕೇಳಿ ಗಣೇಶನು, ನೀನು ಮುಂದಿನ ದಿನಗಳಲ್ಲಿ ಸಸ್ಯಗಳಲ್ಲೇ ಶ್ರೇಷ್ಠ ಸಸ್ಯ ಎಂದು ಪರಿಗಣಿಸಲ್ಪಡ್ತೀಯ, ಎಲ್ಲ ದೇವರುಗಳ ಪೂಜೆಗೆ ನೀನು ಅರ್ಹಳಾಗಿರ್ತೀಯ, ಆದರೆ ನನ್ನ ಪೂಜೆಗೆ ಮಾತ್ರ ನಿನ್ನನ್ನು ಬಳಸುವಂತಿಲ್ಲ ಅಂತ ಗಣೇಶನು ಹೇಳಿ ಅಲ್ಲಿಂದ ಹೊರಟು ಹೋಗ್ತಾನೆ. ನಂತರ ಶಾಪದ ಪ್ರಕಾರ ತುಳಸಿ ಜಲಂಧರ ಎಂಬ ರಾಕ್ಷಸನನ್ನು ಮದುವೆ ಆಗ್ತಾಳೆ. ವಿಷ್ಣು ಜಲಂಧರನನ್ನು ಸಂಹರಿಸಿದ ನಂತರ ತುಳಸಿ ವಿಷ್ಣುವಿನ ಭಕ್ತಳಾಗಿ ಪೂಜ್ಯನೀಯ ಸಸ್ಯವಾಗ್ತಾಳೆ. ಇದೇ ಕಾರಣಕ್ಕಾಗಿ ಗಣೇಶನ ಪೂಜೆಗೆ ತುಳಸಿಯನ್ನು ಅರ್ಪಿಸುವುದಿಲ್ಲ. ಇದಾಗಿತ್ತು ಗಣೇಶ ಹಾಗೂ ತುಳಸಿಯ ಕತೆ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರೋ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ನನ್ನ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching.